ವಿಜಯನಗರ ಜಿಲ್ಲೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಂತೋಷ್ ಲಾಡ್ ರವರ 49ನೇ ಹುಟ್ಟುಹಬ್ಬವನ್ನು ವಿಶೇಷ ಹಾಗೂ ಅದ್ದೂರಿಯಿಂದ ಆಚರಣೆ ಮಾಡಲಾಯಿತು.
सत्याग्रह किया, पीने का पानी का अधिकार नहीं था।
ಹುಟ್ಟುಹಬ್ಬದ ಪ್ರಯುಕ್ತ ಜಿಲ್ಲೆಯ ನಾನಾ ಹಳ್ಳಿಗಳಿಂದ ಆಗಮಿಸಿದ ಅಭಿಮಾನಿಗಳು ಸಂಜೆ 6ಕ್ಕೆ ಪ್ರಾರಂಭವಾದ ಕಾರ್ಯಕ್ರಮವು ಮಾನ್ಯ ವಿಜಯನಗರ ಜಿಲ್ಲಾ ಶಾಸಕರಾದ ಗವಿಯಪ್ಪ ಇವರಿಂದ ಉದ್ಘಾಟನೆಯಾಯಿತು.
में मानते हैं, सचमुच संविधान में मानते हैं, सचमुच दायित्व बनता है कि
ಇವರ ಹುಟ್ಟುಹಬ್ಬವನ್ನು ವಿಶ್ವಗುರು ಬಸವಣ್ಣ ಹಾಗೂ ವಿಶ್ವಜ್ಞಾನಿ ಅಂಬೇಡ್ಕರ್ ಅವರ 25 ಗೀತೆಗಳ ಅನಾವರಣ ಮಾಡಿದ ನಂತರ ಖ್ಯಾತ ಸಂಗೀತ ಗಾಯಕ ನಾಗೇಂದ್ರ ಪ್ರಸಾದ್ ಮೆಲೋಡಿಸ್ರಿಂದ ಅನೇಕ ಗಾಯಕರು ಈ ಸಂದರ್ಭದಲ್ಲಿ ಹಾಡಿದರು.
साथ में जाकर खड़ा रहना। यदि कर्नाटका के एक भी गांव के अंदर गुजरात, तो उसका मतलब यह है कि डॉक्टर बाबा साहब अंबेडकर का संविधान अभी पूरा लागू नहीं हुआ। बस।
ಈ ಕಾರ್ಯಕ್ರಮಕ್ಕೆ ಶಾಸಕರಾದ ಗವಿಯಪ್ಪ ಕಂಪ್ಲಿ, ಶಾಸಕರಾದ ಗಣೇಶ್, ಮಾಜಿ ಶಾಸಕರಾದ ಭೀಮಾ ನಾಯಕ್ ಇತರರು ಭಾಗವಹಿಸಿದ್ದರು. ಸಾವಿರೋಪಾದಿಯಲ್ಲಿ ಜನರು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಜೈ ಘೋಷ ಹಾಕುವುದು ವಿಶೇಷವಾಗಿ ಕಂಡುಬಂದಿತ್ತು.